ಇನ್ನ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಹಾಗಾದ್ರೆ ರಾತ್ರೋರಾತ್ರಿ ಆಗಿದ್ದೇನು? ಈಗ ತಾನೇ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾತನಾಡಿದ್ದನ್ನ ಕೇಳಿಸ್ಕೊಂಡ್ರಿ. ಹುಬ್ಬಳ್ಳಿಯಿಂದ ನೇರವಾಗಿ ಸಾಂತ್ವನ ಕೇಂದ್ರಕ್ಕೆ ಗಾಯತ್ರಿ ಅವರ ಆಗಮನ ಆಗಿದೆಯಂತೆ. ಈಗಾಗಲೇ ಗಾಯತ್ರಿ ಹೇಳಿಕೆಯನ್ನ ಕೂಡ ಹಳೆ ಹುಬ್ಬಳ್ಳಿ ಪೊಲೀಸರು ಪಡೆದುಕೊಂಡಿದ್ದಾರೆ. ಠಾಣೆಯಲ್ಲಿದ್ದಾಗಲೇ ಠಾಣೆಗೆ ಆಗಮಿಸಿದ್ರಂತೆ ಹಿಂದೂ ಸಂಘಟನೆಯವರು ಲವ್ ಜಿಹಾದ್ ಅಂತ ಆರೋಪ ಮಾಡ್ತಿದ್ದಾರೆ. ಆದ್ರಿಂದ ರಕ್ಷಣೆ ಪಡೆಯೋದಕ್ಕೆ ಪೊಲೀಸರ ಮೊರೆ ಹೋಗಿದ್ರಂತೆ ಗಾಯತ್ರಿ. ಸಾಂತ್ವನ ಕೇಂದ್ರಕ್ಕೆ ಹೋಗ್ತಾ ಇದ್ದಂತೆ ಖಾಕಿ ರಕ್ಷಣೆಯನ್ನ ಕೋರಿದ್ದಾರೆ ಗಾಯತ್ರಿ ಜಾಲಿಹಾಳ್. ರಾತ್ರೋರಾತ್ರಿ ಧಾರವಾಡ ಸಾಂತ್ವನ ಕೇಂದ್ರಕ್ಕೆ ಗಾಯತ್ರಿ ಅವರನ್ನ ಶಿಫ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹುಬ್ಬಳ್ಳಿಯಿಂದ ನೇರವಾಗಿ ಸಾಂತ್ವನ ಕೇಂದ್ರಕ್ಕೆ ಗಾಯತ್ರಿ ಅವರ ಆಗಮನ ಕಾರಣ ಹಿಂದೂ ಪರ ಸಂಘಟನೆಯವರು ಲವ್ ಜಿಹಾದ್ ಮಾಡಲಾಗಿದೆ, ಒಬ್ಬ ಹಿಂದೂ ಹೆಣ್ಣು ಮಗಳನ್ನ ಮೈಂಡ್ ವಾಶ್ ಮಾಡಿ ಕರ್ಕೊಂಡು ಹೋಗಲಾಗಿದೆ, ಇಂಥ ಸಾಲು ಸಾಲು ಆರೋಪಗಳನ್ನ ಮಾಡ್ತಿದ್ದಾರೆ. ಜಸ್ಟ್ ಹಿಂದೂ ಪರ ಸಂಘಟನೆಯವರು ಮಾತ್ರ ಅಲ್ಲ, ಬದಲಾಗಿ ಗಾಯತ್ರಿ ಅವರ ಕುಟುಂಬಸ್ಥರು ಕೂಡ ಆ ಆರೋಪ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆರೋಪಗಳು, ಹೋರಾಟಗಳು, ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಗಾಯತ್ರಿ ಅವರೇ ಮುಂದೆ ಬಂದು ಅಂದ್ರೆ ವಿಡಿಯೋ ರಿಲೀಸ್ ಮಾಡೋ ಮೂಲಕ ಒಂದು ಸ್ಪಷ್ಟೀಕರಣ ಕೊಟ್ಟರು. ಯಾರೂ ಕೂಡ ನನ್ನನ್ನ ಮೈಂಡ್ ವಾಶ್ ಮಾಡಿಲ್ಲ, ಬದಲಾಗಿ ನಾನು ಸ್ವ ಇಚ್ಛೆಯಿಂದ ಬಂದಿದ್ದೀನಿ, ಸ್ವ ಇಚ್ಛೆಯಿಂದ ಬಂದು ನಾನು ಮದುವೆ ಆಗಿದ್ದೀನಿ ಅನ್ನುವಂಥ ಸ್ಪಷ್ಟೀಕರಣವನ್ನ ಕೂಡ ಕೊಟ್ಟಿದ್ದಾರೆ. ಮದುವೆ ಆದ ಬಳಿಕವೂ ಕೂಡ ನನ್ನ ಕುಟುಂಬಸ್ಥರು ನನಗೆ ಸಹಾಯ ಮಾಡಿದ್ರು, ಆದ್ರೆ ಈಗ ಯಾರ್ದೋ ಮಾತು ಕೇಳಿಕೊಂಡು ಸುಮ್ಮನೆ ಲವ್ ಜಿಹಾದ್ ಅನ್ನುವಂಥ ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರವನ್ನ ಗಾಯತ್ರಿ ಅವರೇ ವಿಡಿಯೋದಲ್ಲಿ ಅದನ್ನ ಸ್ಪಷ್ಟವಾಗಿ ಹೇಳಿದ್ರು. ಬಟ್ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದಂತೆ ಹಿಂದೂ ಸಂಘಟನೆಗಳ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಗಾಯತ್ರಿ ಅವರು ನೇರವಾಗಿ ಹುಬ್ಬಳ್ಳಿ ಪೊಲೀಸರ ಮೂಲಕ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಆಗ್ತೀನಿ ಅನ್ನೋ ವಿಚಾರವನ್ನ ಅವರೇ ತಂದ್ರಂತೆ. ಹಾಗಾಗಿ ಅವ್ರನ್ನ ಸಾಂತ್ವನ ಕೇಂದ್ರಕ್ಕೆ ಸದ್ಯ ಶಿಫ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪ್ರಮುಖವಾಗಿ Youtuber Mukaleppa ಇವರು ಗಾಯತ್ರಿ ಅವರು ಕೂಡ ಇತ್ತೀಚೆಗೆ ಒಂದಷ್ಟು ಶಾರ್ಟ್ಸ್ ವಿಡಿಯೋ ಜೊತೆಗೆ ಒಂದಷ್ಟು ವಿಡಿಯೋಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಜಂಟಿಯಾಗಿ ಕೂಡ ಹಲವು ವಿಡಿಯೋಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈಗೇನ್ ಮದುವೆ ಫೋಟೋ ನೋಡ್ತಿದ್ದೀರಲ್ಲ, ಅದು ಶೂಟಿಂಗ್ ಪರ್ಪಸ್ ರೆಡಿ ಆಗಿರೋದು. ಬಟ್ ಅಲ್ಲಿ ಶೂಟಿಂಗ್ ನಡೆದಿಲ್ಲ, ಬದಲಾಗಿ ರಿಯಲ್ ಮ್ಯಾರೇಜ್ ಆಗಿ ಹೋಗಿತ್ತು, ಅದು ಬಹುತೇಕರ ಗಮನಕ್ಕೆ ಬಂದಿರಲಿಲ್ಲ ಅನ್ನುವಂಥ ಆರೋಪ ಕೇಳೋದಕ್ಕೆ ಸಿಕ್ತು. ಇತ್ತೀಚೆಗೆ ಅವರು ಮದುವೆ ಆಗಿದ್ದೀನಿ ಅನ್ನೋದನ್ನ ಕುಟುಂಬಸ್ಥರಿಗೆ ಹೇಳ್ತಾರೆ, ನಂತರ ಅದನ್ನ ಮನೆಯವರು ತಿರಸ್ಕಾರ ಮಾಡಿದ್ರಂತೆ. ಆ ತಿರಸ್ಕಾರದ ಮಧ್ಯದಲ್ಲೂ ಕೂಡ ಅವರ ಮನೆಗೆ ಹೋದ್ರು, ಖ್ವಾಜಾ ಅವರ ಮನೆಗೆ ಹೋಗಿ ಸೇರ್ಕೊಂಡಿದ್ದಾರೆ. ಅಲ್ಲಿ ಲವ್ ಜಿಹಾದ್ ಮಾಡಿದ್ದಾರೆ, ಮಗಳ ಮೈಂಡ್ ಅನ್ನು ವಾಶ್ ಮಾಡಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಆರೋಪಗಳಿದೆ.
ಒಂದು ಸ್ಟೇಟ್ಮೆಂಟ್ ತೊಗೊಳ್ದದ ಅಂತ ಹೇಳಿ ಇಲ್ಲಿ ಬಂದಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನಿಸಿಲ್ಲ ಸರ್, ನಂಗೆ ಆ ರೀತಿ ಏನು ಅನಿಸ್ಲಿಲ್ಲ.
ಅವರು
ಈಗ ಏನು ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಾ ಇದಾರಾ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರುವಂಥದ್ದು?
ನನಗೆ ಈಗ ಅವರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ನಾಗ ಅದಾರ ಸರ್, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಅಂದ್ರೆ ಈಗ ಇ- ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತಂದ್ರೆ ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿದ್ರು ಅವ್ರ.
ಹೌದು ಹೌದು, ಅದೇ ಹೇಳಿದರು ಆಗಲೇ. ಅದು ಸ್ವಾಂತ್ವ ಸ್ವಾ ಅಂದ್ರೆ ನಿಮ್ಮ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾ ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ಥರ ಇದಾವ ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದರು ಅವರು.